ಸುಮಾರು 15 ರಿಂದ 20 ಜನ ತಿನ್ನೋವಷ್ಟು ಟೊಮೊಟೊ ಬಾತ್ ಮಾಡೋಣ. ಅದಕ್ಕೊಂದು ಬೌಲಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಕಲ್ಲುಪ್ಪು, ಸೋಂಕಾಳು, ಶಾಹಿ ಜೀರಾ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಒಂದು ಜಾರುಗೆ 4 ಗಡ್ಡೆ ಬೆಳ್ಳುಳ್ಳಿ, 2 ಇಂಚ್ ಶುಂಠಿ ಹಾಕಿ, ಡ್ರೈ ಮಸಾಲೆ ಎಲ್ಲ ಹಾಕಿ, 3 ಟೊಮೊಟೊ, 2 ಈರುಳ್ಳಿ ಹಾಕಿ ನೈಸಾಗಿ ರುಬ್ಕೊಳ್ಳೋಣ ಮಸಾಲ. ಒಂದು ದೊಡ್ಡ ಪಾತ್ರೆ ಇಟ್ಟು ಅದಕ್ಕೆ ಈ ಕಪ್ಪಲ್ಲಿ 4ರಿಂದ 5 ಕಪ್ ಆಯಿಲ್ ಹಾಕಿ, ಮೆಂತ್ಯ ಸೊಪ್ಪು ಹಾಕಿ ಚೆನ್ನಾಗಿ ಕೆಂಪುಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಮೆಂತ್ಯ ಸೊಪ್ಪು ಫ್ರೈ ಆದಮೇಲೆ ಉದ್ದುದ್ದಕ್ಕೆ ಹಚ್ಚಿರೋ 4 ದೊಡ್ಡ ಈರುಳ್ಳಿ, ಹಸಿ ಬಟಾಣಿ ಅರ್ಧ ಕೆಜಿ ಅಷ್ಟು ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿ ಕೆಂಪುಗಾಗೋವರೆಗೂ ಫ್ರೈ ಮಾಡಬೇಕು ಇದನ್ನು. ಫ್ರೈ ಆದಮೇಲೆ ಸುಮಾರು ಮುಕ್ಕಾಲು ಕೆಜಿ ಅಷ್ಟು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸುಮಾರು 1-1.5 ಹಿಡಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ, ರುಬ್ಬಿದ್ದ ಹಸಿ ಮಸಾಲೆ ಹಾಕಿ ಅದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಬೇಕದು. ಚೆನ್ನಾಗಿ ಫ್ರೈ ಆಗಿ ಗೊಜ್ಜು ಥರ ಆಗಬೇಕಿದು. ಅದಕ್ಕೆ 4 ಸ್ಪೂನ್ ಖಾರದ ಪುಡಿ ಹಾಕಿ ಮತ್ತೆ ಮಿಕ್ಸ್ ಮಾಡಿಕೊಂಡು ಸಿಮ್ಮಲ್ಲಿಟ್ಟು 10 ನಿಮಿಷ ಬೇಯಿಸ್ಬೇಕು ಇದನ್ನು, ಗೊಜ್ಜನ್ನ. ಚೆನ್ನಾಗಿ ಫ್ರೈ ಆದಮೇಲೆ ಈ ಥರ ಆಯಿಲು ಮೇಲೆ ತೇಲ್ಕೊಂಬರುತ್ತೆ. ಆಯಿಲ್ ಮೇಲೆ ಬಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಅದಕ್ಕೊಂದು ಪುದೀನ ಸೊಪ್ಪು, ಒಂದಿಡಿ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಗೊಜ್ಜು ಥರ ಆಗಿದೆ ಇದು. ಇದೀಗ ಒಂದಕ್ಕೆರಡಷ್ಟು ನೀರು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋಣ ಇದನ್ನು. ಮುಕ್ಕಾಲು ಕೆಜಿ ಜೀರಾ ರೈಸು, ಅರ್ಧ ಕೆಜಿ ಬಾಸುಮತಿ ರೈಸ್ನ ಚೆನ್ನಾಗಿ ತೊಳೆದು 2 ಗಂಟೆ ನೆನೆಸಿಡಬೇಕು. ಕುದೀತಾ ಇರೋ ನೀರಿಗೆ ಚೆನ್ನಾಗಿ ತೊಳೆದಿರೋ ಅಕ್ಕಿನ ಹಾಕಿ ಚೆನ್ನಾಗಿ ಕುದ್ದು 0.75% ಬೆಂದಮೇಲೆ ಒಂದ್ಸರಿ ಈ ಥರ ಮಿಕ್ಸ್ ಕೊಡಬೇಕು. ಚೆನ್ನಾಗಿ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿಲೆಲ್ಲ ಕೆಳಗೆ ಹೋಗಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿ ಮತ್ತೆ ಒಂದು 10 ನಿಮಿಷ ಸಿಮ್ಮಲ್ಲಿಟ್ಟು ಚೆನ್ನಾಗಿ ದಮ್ಮಾಗಕ್ಕೆ ಬಿಡಬೇಕು ಇದನ್ನು. ದಮ್ಮಾದಮೇಲೆ ರುಚಿಯಾದ ಟೊಮೊಟೊ ಬಾತು ರೆಡಿ ಆಗುತ್ತೆ.